ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರ 75ನೇ ವರ್ಷದ ಹುಟ್ಟುಹಬ್ಬ ಕಳೆದ 17ನೇ ತಾರೀಕಾಯಿತು. ಈ ಒಂದು ತಿಂಗಳು ಅವರ ಒಂದು ಹುಟ್ಟುಹಬ್ಬದ ಒಂದು ಹೆಸರಿನಲ್ಲಿ ಒಂದು ಸೇವಾ ಒಂದು ಮನೋಭಾವವನ್ನು ಇಟ್ಕೊಂಡು ಈ ತರಹದ ಬ್ಲಡ್ ಕ್ಯಾಂಪ್ಗಳು, ಹೆಲ್ತ್ ಕ್ಯಾಂಪ್ಗಳು, ಸ್ವಚ್ಛತಾ ಕಾರ್ಯಕ್ರಮ, ಈ ಥರ ಸಾರ್ವಜನಿಕರದ್ದು ಒಂದು ಸೋಷಿಯಲ್ ಸರ್ವಿಸ್ ಮಾಡುವಂತಹ ಒಂದು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಬಂದಿದ್ದೀವಿ. ಯಾಕೆಂದರೆ ನರೇಂದ್ರ ಮೋದಿಯವರು ಬೇರೆ ಒಂದು ರಾಜಕೀಯದ ನಾಯಕರುಗಳ ಥರ ಒಂದು ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ಕೊಳ್ಳಲ್ಲ. ಎಲ್ಲರೂ ಕೂಡ ಅವರ ಒಂದು ಹೆಸರು, ಹುಟ್ಟುಹಬ್ಬದ ಒಂದು ಹೆಸರಿನಲ್ಲಿ ಈ ಥರ ಒಂದು ಸೇವೆಯ ಕಾರ್ಯಕ್ರಮಗಳನ್ನು ಮಾಡ್ಕೊಂಬರ್ತಾರೆ. ಅದೇ ರೀತಿ ಇವತ್ತು ನಮ್ಮ ಸಪ್ತಗಿರಿ ಅವರ ಗೌಡರವರ ನೇತೃತ್ವದಲ್ಲಿ ಇವತ್ತೊಂದು ಹೆಲ್ತ್ ಕ್ಯಾಂಪ್ ಆಗಿದೆ. ಬಹಳ ಚೆನ್ನಾಗಿ ಆಗ್ತಾ ಇದೆ. ಜನರು ಬೆಳಿಗ್ಗೆಯಿಂದಲೇ ಬಹಳಷ್ಟು ನೂರಾರು ಜನ ಬಂದು ಇದರ ಒಂದು ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ.
ಸನ್ಮಾನ್ಯ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಸೆಪ್ಟೆಂಬರ್ 17ನೇ ತಾರೀಕಿಂದ ಗಾಂಧಿ ಜಯಂತಿ, ಅಂದರೆ ಅಕ್ಟೋಬರ್ 2ನೇ ತಾರೀಕು ತನಕ ನಾವು ಸೇವಾ ಸಪ್ತಾಹವನ್ನು ನಮ್ಮ ಪಕ್ಷದಿಂದ ಮಾಡ್ತಾ ಇರ್ತಕ್ಕಂಥದ್ದು. ಪ್ರತಿ ವರ್ಷವೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾವು ಸೇವಾ ಸಪ್ತಾಹವನ್ನು ಮಾಡೋದ್ರ ಮೂಲಕ ಯಾರ್ಯಾರು ಅಂದರೆ ನಮ್ಮ ನರೇಂದ್ರ ಮೋದಿಯವರು, ಮಧ್ಯದಲ್ಲಿ ನಮ್ಮ ದಿವಂಗತ ದೀನ್ ದಯಾಳ್ ಉಪಾಧ್ಯಾಯರು ಮತ್ತು ಗಾಂಧೀಜಿಯವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡೋದ್ರ ಮೂಲಕ ನಾವು ಸೇವಾ ಸಪ್ತಾಹವನ್ನು ಮಾಡ್ತಾ ಇದ್ದೇವೆ. ಈ ಸೇವಾ ಸಪ್ತಾಹ ಹೇಗೆ ಅಂತಂದರೆ, ನಾವು ಕೆಲವು ಕಡೆ ಮೆಡಿಕಲ್ ಕ್ಯಾಂಪ್ ಮಾಡುವಂಥದ್ದು, ಕೆಲವು ಕಡೆ ಬ್ಲಡ್ ಕ್ಯಾಂಪ್ ಮಾಡುವಂಥದ್ದು, ಸ್ವಚ್ಛತಾ ಕಾರ್ಯಕ್ರಮ ಮಾಡುವಂಥದ್ದು, ಕೆಲವು ಕಡೆ ಕ್ರೀಡೆಗಳನ್ನು ನಾವು ನಮ್ಮ ಸ್ಥಳೀಯ ಕ್ರೀಡೆಗಳನ್ನು ಆಡಿಸ್ತಕ್ಕಂಥದ್ದು, ಈ ರೀತಿ ಹಲವಾರು ಕಾರ್ಯಕ್ರಮಗಳ ಮೂಲಕ ನಾವು ಜನರಿಗೆ ತಲುಪ್ತಕ್ಕಂಥದ್ದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಗಾಂಧಿನಗರದಲ್ಲಿ, ಅದರಲ್ಲೂ ನಾವು ಅಗ್ರಹಾರ ಭಾಗದಲ್ಲಿ ಇರ್ತಕ್ಕಂಥ ಯಾರು ಸ್ವಲ್ಪ ಬಡವರಿದ್ದಾರೆ ಅವರೆಲ್ಲರಿಗೂ ಕೂಡ ಆರೋಗ್ಯವನ್ನು ನಾವು ಅವ್ರಿಗವರೇ ಸ್ವಯಂ ಆರೋಗ್ಯವನ್ನು ನೋಡ್ಕೊಳ್ಳಿದ್ದಕ್ಕೆ ಭಾಳ ಕಷ್ಟ ಆಗ್ತದೆ. ಅದಕ್ಕೆ ಅಂತೇಳಿ ಇವತ್ತು ಭಾನುವಾರ ಅವರೆಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲಿ ನಾವು ಇಲ್ಲೊಂದು ಸ್ಕೂಲ್ನಲ್ಲಿ ಒಂದು ಉಚಿತ ಆರೋಗ್ಯ ಶಿಬಿರವನ್ನು, ಅದರ ಜೊತೆಗೆ ಡೆಂಟಲ್ಲು ಮತ್ತು ಕಣ್ಣಿನ ತಪಾಸಣೆ ಎಲ್ಲವನ್ನು ಕೂಡ ಮಾಡ್ತಾ ಇದ್ದೇವೆ. ಕಣ್ಣಿನ ಚಿಕಿತ್ಸೆ ಏನಾದಿತ್ತು ಅಂತಂದರೆ ಅದನ್ನು ಕೂಡ ಮಾಡಿಸ್ಕೊಡ್ತೇವೆ. ಮತ್ತು ಕಣ್ಣಿನಲ್ಲಿ ಏನು ಅವ್ರಿಗೆ ದೃಷ್ಟಿದೋಷ ಇರುತ್ತೆ, ಅದಕ್ಕೆ ಕನ್ನಡಕಗಳನ್ನು ಕೂಡ ಉಚಿತವಾಗಿ ಕನ್ನಡಕಗಳನ್ನು ವಿತರಣೆ ಮಾಡ್ತಂಥದ್ದು. ಮತ್ತು ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಅದಕ್ಕೆ ಆರೋಗ್ಯದ ಎಲ್ಲ ನಾವು ಅನುಕೂಲಗಳನ್ನು ಮಾಡಿಕೊಡ್ತಕ್ಕಂಥ ಒಂದು ಶಿಬಿರವನ್ನು ಇವತ್ತು ಏರ್ಪಾಡು ಮಾಡಿದ್ದೇವೆ. ನೂರಾರು ಸಂಖ್ಯೆಯಲ್ಲಿ ಬಂದು ಜನ ಇವತ್ತು ನೋಂದಣಿಯನ್ನು ಮಾಡಿಸ್ಕೊಂಡಿದ್ದಾರೆ. ಎಲ್ಲರೂ ಕೂಡ ತಪಾಸಣೆಯನ್ನು ಮಾಡಿಸ್ಕೋತಾ ಇದ್ದಾರೆ. ಭಾಳ ಖುಷಿ ಆಗ್ತಾ ಇದೆ. ಜನರು ಎಲ್ಲರೂ ಬಂದು ಅವರ ಆರೋಗ್ಯವನ್ನು ನೋಡ್ಕೋಬೇಕು ಅಂತೇಳಿ ನಾನು ಕೂಡ ನಿಮ್ಮ ಮೂಲಕನೂ ನಾನು ಕೇಳ್ಕೊತಾ ಇದ್ದೇನೆ.